ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಮುದ್ದೇಬಿಹಾಳ ತಾಲೂಕಿನ ಮಡಿಕೇಶ್ವರ ಗ್ರಾಮದ ಯುವ ಪತ್ರಕರ್ತರಾದ ಗುರುರಾಜ್ ಬಡಿಗೇರವರು ತಾಲೂಕಿನ ಪುಣ್ಯಕ್ಷೇತ್ರ ಕುಂಟೋಜಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ವಜ್ರಾಕ್ಷ ನ್ಯೂಸ್ ಚಾನಲ್ ಯೂಟ್ಯೂಬ್ ಚಾನೆಲ್ ಅನ್ನ ನಾಲತವಾಡದ ಶ್ರೀ ಗುರುಸ್ವಾಮಿಯವರ ಅಮೃತ ಹಸ್ತದಿಂದ ಚಾನೆಲ್ಗೆ ಲೋಗೋವನ್ನ ಉದ್ಘಾಟಿಸಿದರು. ಇದೇ ವೇಳೆಯಲ್ಲಿ ಹಿರಿಯ ಪತ್ರಕರ್ತರಾದ ಡಿಬಿ ವಡಗಿ, ಶಂಕರ್ ಹೆಬ್ಬಾಳ್, ಪುಂಡಲೀಕ ಮುರಾಳ್ ಅವರನ್ನ ಮಾತನಾಡಿ, ಮಾಧ್ಯಮದವರು ಯಾರ ಕೈಗೊಂಬೆ ಆಗಬಾರದು, ಯಾವತ್ತೂ ಸತ್ಯದ ನೆರಳಲ್ಲೇ ಬದುಕಬೇಕು, ಕಣ್ಣಿಗೆ ಕಂಡಿದ್ದು ಕಂಡ ಹಾಗೆ ಬರೆಯಬೇಕು, ಅಂದಾಗ ಮಾತ್ರ ಚಾನಲ್ ಬೆಳೆಯಲು ಸಾಧ್ಯ ಎಂದು ನೂತನವಾಗಿ ಉದ್ಘಾಟನೆಗೊಂಡ ವಜ್ರಾಕ್ಷ ಚಾನಲ್ ಪ್ರಧಾನ ಸಂಪಾದಕ ಗುರುರಾಜ್ ಬಡಿಗೇರವರಿಗೆ ಹೇಳಿದರು. ಗುರುರಾಜ್ ಚಟ್ಟೇರ ಅವರು ಮಾಧ್ಯಮದ ಬಗ್ಗೆ ದಿಕ್ಸೂಚಿ ಭಾಷಣ ಮಾಡಿದರು. ಕಾಶಿನಾಥ್ ಕಾರಗನೂರ್ ಅವರು ಪ್ರಾರ್ಥನಾ ಗೀತೆ ಹಾಡಿದರು. ಅರುಣ್ ಕುಮಾರ್ ಬಡಿಗೇರ್, ಬಿಬಿ ಆರೇನಾಡ್ ಅವರು ಕಾರ್ಯಕ್ರಮ ನಿರೂಪಣೆ ಮಾಡಿದರು. ದಾವೂದ್ ಪಠಾಣ್ ಸೇರಿದಂತೆ ಗೆಳೆಯರ ಬಳಗದವರು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದರು. ಇದೇ ವೇಳೆಯಲ್ಲಿ ಬಸವೇಶ್ವರ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ಗುರುಲಿಂಗಪ್ಪ ಸೂಲಳ್ಳಿ, ಉಪಾಧ್ಯಕ್ಷ ಆನಂದ್ ಗಸ್ತಿಗಾರ್, ರಾಮಣ್ಣ ಹುಲಗಣ್ಣಿ, ಗುರುಪಾದ್ ಹೆಬ್ಬಾಳ್ ಹಾಗೂ ಮಾಜಿ ಸೈನಿಕರಾದ ನಾಗಲಿಂಗಯ್ಯ ಮಠ ಸೇರಿದಂತೆ ಗ್ರಾಮಸ್ಥರು ಹಾಗೂ ಮಾಧ್ಯಮದವರು ಇದ್ದರು. ವರದಿ ಮುತ್ತು ಎನ್ ಬೀರ್ಗೊಂಡ್, ಮುದ್ದೇಬಿಹಾಳ್.
ಮಾನವ ಅಂತ ಹೇಳುವ ವಾಣಿಯಂತೆ ಸುದೀಪ್ತವಾದಂತಹ ದೀಪ ಬೆಳಗ್ತಾ ಇದೆ. ಆ ಜ್ಯೋತಿಯ ಪ್ರಜ್ವಲತೆ ಈ ಸಮಾಜದ ಮೇಲೆ ಬಿದ್ದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸುದ್ದಿಯನ್ನ ಮುಟ್ಟಿಸುವ ಸುದ್ದಿವಾಹಿನಿಯಾಗಿ ಬೆಳೆಯಲಿ ಎಂದು ಆಶಯದೊಂದಿಗೆ ಪೂಜ್ಯರು ತಮ್ಮ ಅಮೃತ ಹಸ್ತಗಳ ಮೂಲಕ ಜ್ಯೋತಿಯನ್ನ ಬೆಳಗಿಸುತ್ತಾರೆ. ಜ್ಯೋತಿ ಸೆ ಜ್ಯೋತಿ ಜಗಾತಿ ಚಲೋ, ಜ್ಞಾನ್ ಕಿ ಗಂಗಾ ಬಹತಿ ಚಲೋ ಎನ್ನುವ ವಾಣಿಯಂತೆ ಜ್ಯೋತಿಯಿಂದ ಜ್ಯೋತಿ ಹತ್ತಬೇಕು, ಜ್ಞಾನದ ಹಣತೆ ಪಸರಿಸಬೇಕು ಎನ್ನುವ ವಾಣಿಯಂತೆ ಜ್ಯೋತಿಯನ್ನ ಬೆಳಗಿಸಿದ ಎಲ್ಲ ಮಹನೀಯರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ, ಹಾಗೆ ಪರಮ ಪೂಜ್ಯರಿಗೆ ಅವರ ಪಾದಗಳ ಅಡಿದವರಿಗೆ ನನ್ನ ನಮಸ್ಕಾರಗಳನ್ನ ಸಮರ್ಪಿಸ್ತೇನೆ.
ಅಂತ ಹೆದರ್ತಾ ಇದ್ವಿ. ಹಿಂದೆ ಪತ್ರಕರ್ತರು ಸರ್ಕಾರವನ್ನೇ ಬೀಳಿಸುವಂತಹ ಶಕ್ತಿಯನ್ನ ಹೊಂದಿದ್ರು. ಉದಾಹರಣೆಗೆ ನಾವು ಪಿ ಲಂಕೇಶ್ ಅವರನ್ನ ತಗೊಳ್ತೀವಿ. ಇಲ್ಲಿ ಗುಂಡೂರಾವ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರು ಸರ್ಕಾರವನ್ನೇ ಅಲುಗಾಡಿಸುವಂತಹ ಬರಹಗಳು ಲಂಕೇಶ್ ಅವರಿಂದ ಬರ್ತಾ ಇದ್ವು.
ಬರ್ತಾ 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 ಏನಾಗಿದೆ ಅಂತಂದ್ರೆ, ಯಾವ ಪತ್ರಕರ್ತರಿಗೆ ಭ್ರಷ್ಟರು ಹೆದರಬೇಕಾಗಿತ್ತು, ಅದೇ ಪತ್ರಕರ್ತರು ಇವತ್ತು ಅಧಿಕಾರಿಗಳಿಗೆ ಹೆದರುವಂತ ಪರಿಸ್ಥಿತಿ ಬಂದಿದೆ. ಯಾಕೆ ಅಂತಂದ್ರೆ ಅಪವಿತ್ರ ಸಂಬಂಧಗಳು. ಪತ್ರಕರ್ತ ಅಪವಿತ್ರ ಸಂಬಂಧಗಳಿಗೆ ಬಲಿಯಾದ ಅಂತಂದ್ರೆ, ಆಸೆಗೆ ದುರಾಸೆಗೆ ಕೈ ಚಾಚೋದಕ್ಕೆ ಶುರು ಮಾಡ್ದ ಅಂತಂದ್ರೆ ಅವನಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಸಮಾಜದಲ್ಲಿ ಇರುವುದಿಲ್ಲ. ಪತ್ರಕರ್ತ ಎಲ್ಲಿವರೆಗೂ ನಿಷ್ಠನಾಗಿ ಪ್ರಾಮಾಣಿಕವಾಗಿ ಇರ್ತಾನೆ, ಅಲ್ಲಿವರೆಗೂ ಅವನಿಗೆ ಗೌರವ ಇರುತ್ತೆ, ಮರ್ಯಾದೆ ಇರುತ್ತೆ. ಅಫ್ಕೋರ್ಸ್ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇರೋರಿಗೆ ಹೊಟ್ಟೆ ತುಂಬೋದಿಲ್ಲ, ಅದು ಎಲ್ರಿಗೂ ಗೊತ್ತಿದೆ. ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಹೇಳಿ ಪತ್ರಿಕೋದ್ಯಮವನ್ನು ದುರ್ಬಳಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಹೆತ್ತ ತಾಯಿಗೆ ದ್ರೋಹ ಮಾಡಿದಂತೆ ಅಂತ ಅನ್ನೋದು ನನ್ನ ಅನುಭವದ ಮಾತು. ನಿಮಗೆ ಪತ್ರಕರ್ತರಿಗೆ ಗೌರವ ಸಿಗಬೇಕು ಅಂತಂದ್ರೆ ನೇರವಾಗಿರಿ, ನಿಷ್ಠುರವಾಗಿರಿ, ಆಸೆಗೆ ಕೈ ಚಾಚಬೇಡಿ, ನಿಮ್ಮತನವನ್ನು ಮಾರ್ಕೊಳ್ಬೇಡ್ರಿ. ಆವಾಗ ನಿಮಗೆ ಗೌರವ ಸಿಗುತ್ತೆ. ನೀವು ಈ ಊರು ಬಿಟ್ಟು ಬೇರೆ ಊರಲ್ಲಿ ಕೂಡ ಪ್ರಸಿದ್ಧಿಯನ್ನು ಪಡಿತೀರಿ. ರಾಜ್ಯ ಮಟ್ಟದಲ್ಲಿ ಕೂಡ ನಿಮ್ಮನ್ನು ಗುರುತಿಸುವಂಥ ವ್ಯಕ್ತಿಗಳು ಸಮಾಜದಲ್ಲಿ ಮುಂದೆ ಬರ್ತಾರೆ. ಅದು ಬಿಟ್ಟು ನೀವು ಭ್ರಷ್ಟಾಚಾರರಾದ್ರಿ ಅಂತಂದ್ರೆ, ಭ್ರಷ್ಟಾಚಾರಕ್ಕೆ ಕೈ ಜೋಡಿಸಿದ್ರಿ ಅಂತಂದ್ರೆ, ಅಲ್ಲಿ ಎದುರುಗಡೆ ಬಂದಾಗ ನಿಮಗೆ ನಮಸ್ಕಾರ ಚಮತ್ಕಾರ ಎಲ್ಲ ನಡೀತವೆ. ನೀವು ಮುಂದೆ ಹೋದ ತಕ್ಷಣ ನಿಮ್ಮ ಹಿಂದ್ಗಡೆ ಅವರು ಯಾವ ಭಾಷೆಯನ್ನು ಬಳಸಿ ನಿಮ್ಮನ್ನು ಬೈತಾರೆ ಅಂತ ಅನ್ನೋದು ನಮ್ಮ ಕಿವಿಗೆ ಬಿದ್ದಂಥ ಮಾತುಗಳು. ನಾವು ಮಾಡುವ ಕೆಟ್ಟ ಕೆಲಸಗಳು, ನಾವು ನಮ್ಮ ಪತ್ರಿಕೋದ್ಯಮವನ್ನು ದುರ್ಬಳಕೆ ಮಾಡಿಕೊಳ್ತಕ್ಕಂತಹ ಚಟುವಟಿಕೆಗಳು ನಮ್ಮ ತಂದೆ ತಾಯಿ ಅಕ್ಕ ತಂಗಿಯರನ್ನ ಸಹೋದರರನ್ನ ಬಯಸುವಂಥ ಮಟ್ಟಕ್ಕೆ ಅವು ಇರ್ತವೆ ಅಂತ ಅನ್ನೋದು ನಾವೆಲ್ಲ ತಿಳ್ಕೋಬೇಕು. ಇಲ್ಲಿ ಒಬ್ಬ ವ್ಯಕ್ತಿ ಬದುಕಬೇಕು ಅಂತಂದ್ರೆ ಸಾಕಷ್ಟು ಮಾರ್ಗಗಳಿದ್ದಾವೆ. ಪತ್ರಿಕೋದ್ಯಮ ಇತ್ತೀಚಿನ ದಿನಗಳಲ್ಲಿ ಉದ್ಯಮವಾಗಿ ಬೆಳೀತಾ ಬೆಳೀತಾ ಕೂಡ ಹುಟ್ಟು ಹಾಕ್ತಾ ಇದೆ ಅಂತ ಅನ್ನೋದು ಬಹಳ ದುರಂತದ ನೋವಿನ ಸಂಗತಿ. ಇವತ್ತು ಪತ್ರಕರ್ತರ ಜೀವನ ಹೆಂಗಿದೆ ಅಂತಂದ್ರೆ, ನೀವು ಇದ್ದದ್ದನ್ನೇ ಇದ್ದಂಗೆ ಬರೆದ್ರಿ ಅಂತಂದ್ರೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ. ಎಷ್ಟೋ ಪತ್ರಕರ್ತರಿಗೆ ಹಲ್ಲೆಗಳು ಕೂಡ ಆಗಿದ್ದಾವೆ.
ಗುಲಾಮ್ ಮೊಹಮ್ಮದ್ ರಫಿ ಚಾನಲ್ಗೂ ಮಾಡ್ತಾರೆ, ಪುಂಡ್ಲಿಕ್ ಮಾಡ್ತಾರೆ. ಅವ್ರದ್ದು ಕೂಡ
ಧರ್ಮಯುಕ್ತ ಧರ್ಮಯುದ್ಧದ ಜೊತೆ ಅಂದರೆ ನಾವೆಲ್ಲರೂ ಸುದ್ದಿಯ ಬೆನ್ನತ್ತಿ ಹೊರಟಿದ್ದೀವಿ. ಸತ್ಯದ ಸುದ್ದಿಯತ್ತನ ಸಾಗೋಣ ಮತ್ತು ಯಾರದೇ ಒಬ್ಬರು ಕೈಗೊಂಬೆ ಆಗಿ ನೀವು ಕೆಲಸ ಮಾಡಬೇಡ್ರಿ ಅನ್ನುವಂಥದ್ದು ಒಂದು ಕಿವಿ ಮಾತನ್ನ ತಮಗೆ ಹೇಳಕ್ ಬಯಸ್ತೀನಿ. ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದನೆ.
ಒಬ್ಬ ನಿಜವಾದ ಪತ್ರಕರ್ತನ ಕೆಲಸ ಅಂದ ಸಮಾಜದಲ್ಲಿ ಏನ್ ನಡೀತಾ ಇದೆ, ಸಮಾಜಕ್ಕೆ ಒಳ್ಳೇದಾಗುತ್ತಂತ ನಾವು ಬರೀಬೇಕು. ಅಂದಾಗ ಮಾತ್ರ ನಮ್ಮ ಚಾನಲ್ಗಳು ಮತ್ತೆ ಯಾಕಂದ್ರೆ ಮೊದಲ ಪ್ರಿಂಟ್.
ಪಾದಾರ್ಪಣೆಯನ್ನ ಈ ಸಂದರ್ಭದಲ್ಲಿ ಪರಪೂಜ್ಯರಾಗಿರ್ತಕ್ಕಂಥ ಗುರುಸ್ವಾಮಿಗಳು ರಾಮಲಿಂಗ ರಾಮ.